ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಸಾಲಿಡ್ ಆದಂಥ ತಳಪಾಯ ಹಾಕಿದ ವ್ಯಕ್ತಿ, ಶಕ್ತಿ ಶಂಕರ್ ಸಿಂಗ್ ಕುಟುಂಬ, ರಾಜೇಂದ್ರ ಸಿಂಗ್ ಬಾಬು. ಈಗ ಬಿಯಾಂಡ್ ಲಿಮಿಟ್ ಆಗಿರುವಂಥ ಒಬ್ಬ ವ್ಯಕ್ತಿ ರಿಷಿಕಾ ಸಿಂಗ್.
ನಮಸ್ತೆ ಸರ್, ನಮಸ್ತೆ.
ಪುರ್ಕಿ ಟೈಮನ್ನು ಜ್ಞಾಪಿಸ್ಕೊಳ್ಳಿ. ಯಾಕೆ ಓಡಾಡಿದ್ರಿ? ಯಾಕೆ ನನ್ನ ಹತ್ರ ಬಂದ್ರಿ?
See, one thing is that ಆ ಟೈಮಲ್ಲಿ ನನಗೆ when I expressed to my father and family also that I want to get into films ಅಂತೆಲ್ಲ ಅಂದಾಗ ಅವರು "Yeah, go ahead" and they didn't like stop me or anything. ನಮಗೆ ಟ್ಯೂಷನ್ ಥರ ಹೇಳ್ಕೊಟ್ಟಿರ್ತಾರೆ ಒಂದಷ್ಟು ಥಿಂಗ್ಸ್. ಸೊ ಅದರಿಂದ ನಾವು ಕಲ್ತಿರ್ತೀವಿ. ಸೊ ಎಲ್ಲೂ ಅವ್ರು ಬಂದು ನನ್ನನ್ನು ಲಾಂಚ್ ಮಾಡ್ಕೊಡ್ಬಾರ್ದು ಅಥವಾ he should not favour me ಅನ್ನೋ ಥರ ಒಂದಿತ್ತು. ಸೊ I was like, ಇಲ್ಲ, ನನಗೆ if I am talented enough, let me get the job myself, so let me try by myself ಅಂತ.
ಆಗಿನಿಂದಲೂ ಕಾಂಟ್ಯಾಕ್ಟ್ ಅಲ್ವಾ Thoogudeepa Srinivas family?
Of course, of course. See, like Darshan is very close to my brother first. They're all Mysuru, ಈ ಕಟ್ಟೆ ಬಾಯ್ಸು ಅದೆಲ್ಲ. And Mysuru is a very, it's an emotion and it's Mysuru ಅಂದಿದ ತಕ್ಷಣ ಏನ್ ಗೊತ್ತಾ, ನೀವು ಮುಂದೆ ನೆಕ್ಸ್ಟ್ ಏನು ಹೇಳೋದೇ ಬೇಡ, ಇಮಿಡಿಯೇಟ್ ಕನೆಕ್ಟ್ ಆಗ್ಬಿಡ್ತಾರೆ. ಚಡ್ಡಿ ಎಲ್ಲ ಹಾಕೊಂಡು ಓಡಾಡ್ತಾ ಇದ್ದಿದ್ದ ದಿವಸಗಳಿಂದ ಅವ್ರಿಗೆ ಗೊತ್ತು. ದರ್ಶನ್ ಅವರಾಗಿರ್ಬೋದು ಅಥವಾ lot of other people from the industry, they're all very close to him, especially Darshan, and he's worked with him also. ಆಮೇಲೆ ಅದ್ ಬಾಂಧವ್ಯ ಹಂಗೆ ಬಂದಿದೆ ಇಷ್ಟು ವರ್ಷಕ್ಕೆ.
ನಮಸ್ಕಾರ. Ganesh Kasaragod, Beyond Limits. Beyond Limits, ಇದಕ್ಕೆ ಒಂದು ಲಿಮಿಟೇ ಇಲ್ಲ. ಮತ್ತು ನಾನು ಪದೇ ಪದೇ ಹೇಳೋ ಪ್ರಕಾರ ಸಾಗರ, ಆಕಾಶ, ಭೂಮಿ, ಲಿಮಿಟೇ ಇಲ್ಲದಂತಹ ಒಂದು ಪ್ರತಿಭೆಗಳನ್ನು ಉಟ್ಕೊಂಡೋಗಿ ಮತ್ತು ಅವರ ಏನು ದೊಡ್ಡ ದೊಡ್ಡ ರೀತಿಯ ಸಾಧನೆ ಸಾಹಸಗಳನ್ನು ವ್ಯಕ್ತಪಡಿಸುವಂಥ ಒಂದು ಚಾನಲ್ ಇದು. ನಿಮಗೆ ಏನು ಹೇಳೋದು, ಇಂಡಸ್ಟ್ರಿಯಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಸಾಲಿಡ್ ಆದಂಥ ತಳಪಾಯ ಹಾಕಿದ ವ್ಯಕ್ತಿ, ಶಕ್ತಿ ಗೊತ್ತಿರ್ತದೆ ನಿಮಗೆ. ಶಂಕರ್ ಸಿಂಗ್ ಕುಟುಂಬ, ರಾಜೇಂದ್ರ ಸಿಂಗ್ ಬಾಬು, ಈಗ ಬಿಯಾಂಡ್ ಲಿಮಿಟ್ ಆಗಿರುವಂಥ ಒಬ್ಬ ವ್ಯಕ್ತಿ, ಶಕ್ತಿ ನಮ್ಮ ಎದುರು ಕೂತ್ಕೊಂಡಿದ್ದಾರೆ. ರಿಷಿಕಾ ಸಿಂಗ್ ನೆನಪಿದೆಯಾ?
ನಿಜವಾಗ್ಲೂ ಹೇಳ್ತಾ ಇದ್ದೇನೆ, 15 ವರ್ಷಗಳ ನಂತರ ಅವರನ್ನು ಭೇಟಿಯಾಗ್ತಾ ಇದ್ದೀನಿ. ಭಾರಿ ಖುಷಿಯಾಯಿತು. ಬನ್ನಿ, ಫೋನ್ ಮಾಡಿದ ತಕ್ಷಣ ಏ ಬನ್ನಿ ಬನ್ನಿ ಬನ್ನಿ, ಇಲ್ಲ ನಾನು ಒಬ್ಬನೇ ಬರಲ್ಲ, ಕ್ಯಾಮ್ರಾ ಸಮೇತ ಬರ್ತೇನೆ ಅಂತೇಳಿ ಹೇಳಿದಾಗ ಖಂಡಿತ ಬನ್ನಿ ಅಂತೇಳಿ ಹೇಳಿ ಇನ್ವೈಟ್ ಮಾಡಿ ಈಗ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ರಿಷಿಕಾ ಸಿಂಗ್ ಅವರು ನಮ್ಮ ಎದುರಿದ್ದಾರೆ. ನಮಸ್ಕಾರಮ್ಮ, Welcome ನಮ್ಮ ಚಾನಲ್ಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ ಸರ್. ನಮಸ್ತೆ. <laughs> Thank you sir, thank you, thank you. <laughs> ಪ್ಲೀಸ್, I think ನಾನ್ ನಿಮ್ಗೆ ಅದನ್ನ ಹೇಳ್ಬೇಕು, because ನನ್ನನ್ನು ಹೆಂಗೋ ಮಾಡಿ ವಾಪಸ್ ಇಲ್ಲಿ ಕರ್ಕೊಂಡ್ ಬಂದ್ರಲ್ವಾ, ಅದಕ್ಕೆ.
ಅದು ಬರಬೇಕು, ನೀವು ಬರಲೇಬೇಕು.
<laughs> ಡೆಫಿನೆಟ್ಲಿ I think ನಾನು ಹೇಳ್ತಿದ್ದಂಗೆನೆ ಅದೇ ಕರೆದು ಬಿಡುತ್ತೆ. ಅದು ನಿಮ್ ಥ್ರೂ ಅದು ಚೂಸ್ ಮಾಡ್ತು. So I am really grateful.
Super, ಖುಷಿ ಆಯ್ತಪ್ಪ.
<laughs>
ನೋಡಿ, ಓಂ ಗಣೇಶಾಯ ನಮಃ.
ಓಂ ಗಣೇಶಾಯ ನಮಃ ಫಾರ್ ಶೋರ್. <laughs>
ನನಗೆ 15 ವರ್ಷದ ಹಿಂದೆ ನೆನಪಾಗ್ತಾ ಇದೆ. ನಾವು ಇದೆಲ್ಲ ಆಮೇಲೆ ಮಾತಾಡೋಣ, ಏನು ನಡೀತು ಕತೆಗಳು ಇದೆಲ್ಲ.
ಓಕೆ,
ಪೊರ್ಕಿ ಸಿನಿಮಾ ಸಂದರ್ಭ, ಪೊರ್ಕಿ ಸಿನಿಮಾಕ್ಕೆ ನಾನು ನನ್ನ ಪ್ರೆಸೆನ್ಸ್, ನಾನು ಅದನ್ನೆಲ್ಲ ನೋಡ್ಕೊಳ್ತಾ ಇದ್ದಿದ್ದು. ದರ್ಶನ್ ಆಯ್ಕೆಯಿಂದ ಹಿಡಿದು ಎಲ್ಲನ ಮಾಡ್ಕೊಂಡಿದ್ದು ನಾನೇ.
ಹೌದು,
ಸೊ ಆಗ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ನಾವು ಮಾತಾಡಿದ್ವಿ ಏರ್ಲೈನ್ಸ್ ಹೋಟೆಲ್ನಲ್ಲಿ, ಅಲ್ಲಿ ಇಲ್ಲಿ ಸಿಕ್ಕಿದಲ್ಲೆಲ್ಲ.
ಎಸ್, ಕರೆಕ್ಟ್, ಹೌದು.
ಸೊ ಆಗ ನೀವು ಕೊಟ್ಟ ಫೋಟೋಗ್ರಾಫ್ಸ್,
ಓ ಮೈ ಗಾಡ್. <laughs>
ಇದೆಲ್ಲ ಫೋಟೋಗಳು ನಿಮ್ಮ ಸಂಗ್ರಹದಲ್ಲಿಲ್ಲ ಇದು, ನಾನು ತೆಗೆದಿಟ್ಟಿದ್ದೀನಿ. 15 ವರ್ಷಕ್ಕೆ ಕಾಪಾಡ್ಕೊಂಡು ಬಂದಿದ್ದೀನಿ ಇದನ್ನು.
ಅದೇ ನೀವು ಬಂದ ತಕ್ಷಣ ಇದನ್ನ ಫಸ್ಟ್ ತೋರಿಸಿದ್ರಿ ನನಗೆ.
ಎಸ್ ಎಸ್,
So I was like, ನಾನು recently I was just cleaning my room.
ಹಾಂ ಹಾಂ ಹಾಂ
So ಏನಂದ್ರೆ ನಾನು ಫಿಸಿಯೋ ಎಲ್ಲ ತುಂಬಾ ಜಾಸ್ತಿ ಮಾಡ್ತಾ ಇರೋದ್ರಿಂದ ಏನು ನಂಗೆ ಅದ್ರ ಡಿಸ್ಟರ್ಬ್ ಆಗ್ಕೂಡ್ದು ಅಂತ ನನ್ನ ಫೋಟೋಸ್ ಎಲ್ಲ ಈ ಮನೆಗೆ ಶಿಫ್ಟ್ ಆದ್ಮೇಲೆ ಎತ್ಬಿಟ್ಟು ಒಳಗಿಟ್ಬಿಟ್ಟಿದ್ದೆ.
ಹಾಂ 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 ಹಾಂ
ಈ ತುಂಬಾ ಈ ತರ ನನಗೆ ಶೋಸ್ಗೆ ಹೋದಾಗೆಲ್ಲ ಕೊಟ್ಟಿರೋದೆಲ್ಲ. ಸೊ ಮೊನ್ನೆ ಕ್ಲೀನ್ ಮಾಡ್ತಿದ್ದಾಗ ಅದು ಸಿಕ್ತು ನಂಗೆ. ಸೊ I was like ನೋಡ್ಬಿಟ್ಟು ಒಳಗಡೆ ಮತ್ತೆ ಇಡೋಣ ಅಂತ ಕೈ ಹೋಯ್ತು. ಆಮೇಲೆ ಅದು ಆ ಫೋಟೋ ಇಂದ ನನಗೊಂಥರ ಒಂದೇನೋ ಒಂದು ಇದು ಬಂತು, ನೀನ್ ನನ್ನನ್ನೇ ಒಳಗ್ ಕೂರಿಸ್ತೀಯ ಅಂತ.
ಹಾಂ ಹಾಂ
ಸೊ I was like Ayyappa ಸರಿ ನೀನ್ ಇಲ್ಲೇ ಇರು ಅಂತ ಇಟ್ಟೆ ಅದನ್ನ.
ಹ್ಞೂ ಹ್ಞೂ
ಸೊ ಅದಾದ್ಮೇಲೆ ಇದನ್ನ ನೀವು ನನಗೆ ತಾನೆ ಒಂಥರ it is all synchronicities ಅಂತ ಏನ್ ಹೇಳ್ತಾರಲ್ವಾ.
ಸೇರ್ಕೊಳ್ತು.
ಸೊ ಇದು it's like really ನನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, whether it's nostalgia or the artist is giving me a slight slap on my face or what it is, I don't know.
S S,
But ತುಂಬಾ ಖುಷಿ ಆಯ್ತು ಇದು, ಲೈಕ್ ಮಹೇನ್ ಸಿಂಹ ಅವರು ತೆಗ್ದಿರೋದು.
ತೆಗೆದ photo.
Is a fantastic photographer. ಆಮೇಲೆ ಆ ಟೈಮಲ್ಲಿ ನನ್ಗೆ ಏನಂದ್ರೆ ಏನೂ ಗೊತ್ತಿರ್ಲಿಲ್ಲ. ಅಫ್ಕೋರ್ಸ್ ಸಿನಿಮಾ ಇಂಡಸ್ಟ್ರಿಲೇ ಬೆಳೆದಿದ್ದು, all that is there, but then I didn't know how what is, ಅಥವಾ ನನ್ನ ಬಗ್ಗೆ ನನಗೇನು ಗೊತ್ತಿರ್ಲಿಲ್ಲ. ಸೊ ಅವರು ಇಷ್ಟೊಂದೆಲ್ಲ ಲೈಕ್ ಇಷ್ಟು ಗ್ಲಾಮರಸ್ ಆಗಿ ತೆಕ್ಕೊಟ್ಟಿದ್ದಾರೆ ಅಂದ್ರೆ it's definitely his ಕೈ ಚಳಕ ಅಷ್ಟೆ, ನಂದೇನು ಇಲ್ಲ. I just got ready and confidence levels ಎಲ್ಲ ಅವಾಗ ಏನ್ ಗೊತ್ತಾ, ಜಸ್ಟ್ ಇಂಡಸ್ಟ್ರಿಗೆ ಬರ್ತಿರೋದಲ್ವಾ, you will not have so much of, but he made me confident in front of the camera. He's like, ನೀನ್ ಹೆಂಗಿದ್ಯಾ ಹಂಗಿರು, ನಾನು ತೆಗಿತೀನಿ ಅಂತ. So and then to get this outcome, it was quite magical. <laughs> So I should thank you first of all, ಏಕಂದ್ರೆ 15 ವರ್ಷ ಫೋಟೋಸ್ ಇಟ್ಕೊಳ್ಳೋದು, it is, and that they are all real copies, it's not ಇವಾಗ ಪ್ರಿಂಟ್ ಮಾಡ್ಕೊಂಡ್ ಬಂದಿರೋದಲ್ಲ.
ಹೌದು ಹೌದು, ಇಲ್ಲ ಅಲ್ಲ,
ಸೊ it's definitely ನೀವು ಅಂದ್ರೆ ನಿಮ್ದೊಂದು ಕೆಲಸ ಅದ್ರಲ್ಲಿ ಹೇಗಿದೆ ಅಂತಾನೆ ಗೊತ್ತಾಗುತ್ತೆ. ನನ್ನ ಫೋಟೋನೇ ನಾನೇ ಒಳಗಿಟ್ಬಿಟ್ಟಿದ್ದೆ, ಅಂದ್ರೆ ನೀವು ಅದನ್ನ ಅಂದ್ರೆ ನಿಮ್ದೊಂದು ಕಾಳಜಿ ಇಂಡಸ್ಟ್ರಿಗೆ ಹೇಗಿದೆ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ.
ಒಳಗೆ. ಎಸ್ ಎಸ್
So I really definitely need to thank you for this.
S Purki ಟೈಮನ್ನು ಜ್ಞಾಪಿಸ್ಕೊಳ್ಳಿ. ಯಾಕೆ ಓಡಾಡಿದ್ರಿ, ಯಾಕೆ ನನ್ನ ಹತ್ರ ಬಂದ್ರಿ?
See, one thing is that ಆ ಟೈಮಲ್ಲಿ ನನಗೆ when I expressed to my father and family also that I want to get into films ಅಂತೆಲ್ಲ ಅಂದಾಗ, ಅವರು yeah go ahead and they didn't like stop me or anything. But ನಾನೇ ಅದೇನೋ ನನ್ನಲ್ಲೇ ಅವರೊಂದು ನಮಗೆ ಟ್ಯೂಷನ್ ಥರ ಹೇಳ್ಕೊಟ್ಟಿರ್ತಾರೆ ಒಂದಷ್ಟು ಥಿಂಗ್ಸ್. ಸೊ ಅದರಿಂದ ನಾವು ಕಲ್ತಿರ್ತೀವಿ. ಸೊ ಎಲ್ಲೂ ಅವ್ರು ಬಂದು ನನ್ನನ್ನು ಲಾಂಚ್ ಮಾಡ್ಕೊಡ್ಬಾರ್ದು ಅಥವಾ he should not favour me ಅನ್ನೋ ಥರ ಒಂದಿತ್ತು. ಸೊ I was like, ಇಲ್ಲ, ನನಗೆ if I am talented enough, let me get the job myself. ಈಗ ಹೋಗಿ ಜಾಬ್ಗೆಲ್ಲ ಅಪ್ಲೈ ಮಾಡ್ತಾರಲ್ಲ ಹಾಗೆ, so let me try by myself ಅಂತ. ಸೊ ನಾನು ಟ್ರೈ ಮಾಡ್ತಿದ್ದೆ ಅವಾಗ, because I went to Mumbai, did the course. In fact ನಮ್ಮ ತಂದೆ ಅದಕ್ಕೆಲ್ಲ ಎಷ್ಟಾಗುತ್ತೆ ಏನು ಅಂತೆಲ್ಲ ಕೇಳಕ್ ಬಂದಿದ್ರು course. I said, no, no, you don't pay, I will earn and pay, <laughs> because I should know from there what is the pinch ಅಂತ.
okay. ಹಾಂ ಹಾಂ ಹಾಂ.
ನೀವಂದ್ರೆ ಒಂದು ಚೆಕ್ ಹರಿದು ಕೊಟ್ಬಿಡ್ತೀರಾ ನನಗೆ, but if I have to earn and pay, I will know every ಅದನ್ನ ಒಂದು ರಿಯಲ್ ಆಗಿ ಅರ್ನ್ ಮಾಡಿರೋ ಥರ ನನಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಬೆಲೆ.
ಸೊ ನಾನು I will do that myself ಅಂತ ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡ್ ಬಂದಿದ್ದೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ನೀವು ನನಗೆ ಕರೆಕ್ಟಾಗಿ ಅದು ಒಂದು ಬಂತು. Like, see, one thing is that I used to be a lot informed about things. ಅಂದರೆ ನಾನು ಮಾತಾಡ್ತಿದ್ದೆ ನಮ್ಮ ತಂದೆ ಹತ್ರನೂ everything.
ಹ್ಞೂ ಹ್ಞೂ.
So he had told me one thing, that don't have too many expectations when you come in ಅಂತ, because there will be a lot of ನಿನಗೆ ಏನು ಡಿಸಪಾಯಿಂಟ್ಮೆಂಟ್ಸು ಅವು ಇವೆಲ್ಲ ಆಗುತ್ತೆ ಇಲ್ಲಿ, so don't keep too much ಅಂತ.
Yes yes yes.
ಸೊ ನಾನು ಅದನ್ನ ಜಸ್ಟ್ ನೀವೊಂದು ಇದು ಕೊಟ್ಟಿದ್ರೆ, I was very interested in the beginning. I was like, okay, Darshan ಅವ್ರ ಜೊತೆ ಲಾಂಚ್ ಆದರೆ it will be a very nice thing ಅನ್ನೋದು. But then I didn't put it to heart too much, ಅಂದರೆ take it to heart too much, I mean. So I was just like, ಹೆಂಗೋ ಒಂದು ಅದು ಆಗ್ಲಿಲ್ಲ first.
ಆಗಿಲ್ಲ.
But I didn't feel bad after that, because ಏನಕ್ಕಂದ್ರೆ ಎಲ್ಲಾನು, I mean, ಆ ಪಾಯಿಂಟಲ್ಲಿ ಯಾಕೆ ಆಗ್ಲಿಲ್ಲ ಅನ್ನೋದೊಂದು ಕ್ವೆಶನ್ ಬಂತು ಡೆಫಿನೆಟ್ಲಿ.
ಹ್ಞೂ ಹ್ಞೂ
ಯಾಕಪ್ಪ ನಾನು ಫಿಟ್ ಆಗ್ಲಿಲ್ವಾ, ಅಥವಾ am I not yet ready for this launch? ನನ್ನ ಹೈಟುನು ಮ್ಯಾಚ್ ಆಗುತ್ತೆ ಅವ್ರಿಗೆ, everything matches, I don't understand why ಅಂತ.
ಇಲ್ಲ ಇಲ್ಲ, ನನಗೂ ಕೂಡ ಇದು ಯಾಕೆ ರಿಜೆಕ್ಟ್ ಆಯಿತು, ಇದು ಯಾಕೆ ಯಾರನ್ನು ಇನ್ನೊಬ್ಬರನ್ನ ಕರ್ಕೊಂಡು ಬಂದರು, ನಾನೇ ಮಾಡುವ ಸಿನಿಮಾ ಅದು ಯಾಕೆ ಅಂತೇಳಿ. ಅದಕ್ಕಿಂತ ಮೊದಲು ನಮ್ಮ ವೀಕ್ಷಕರಿಗೆ ಈ ಪೊರ್ಕಿ ಪದೇ ಪದೇ ನಾನು ಹೇಳ್ತಾ ಇರ್ತೇನೆ, ಏನು ಸಂಬಂಧ ಅಂತೇಳಿ ನಾನು ವಿವರಣೆ ಕೊಟ್ಬಿಡ್ತೀನಿ. ಪೊರ್ಕಿ ಸಿನಿಮಾದ ಎಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೆ ನಾನು. ಆ ಸಂದರ್ಭದಲ್ಲಿ ನಮ್ಮ ಚೆಲುವೆ ಸಿಂಗ್ ಅವರು, ರೋಹಿಣಿ ಸಿಂಗ್ ಆಗ ಅಲ್ಲ?
ಕರೆಕ್ಟ್. Of course, that's my birth name, of course.
S, ಈ ಆಮೇಲೆ Rishika Singh ಆದವರು, ಅವರು ಪಾತ್ರಕ್ಕಾಗಿ ಅಥವಾ ಒಂದು ಫೀಲ್ಡಲ್ಲಿ ಇದ್ದವರಲ್ವ, ಇದು ಇಂಡಸ್ಟ್ರಿಗೆ ಬೇಸ್ ಹಾಕಿದ್ದವರೇ ಅವರು, ಅವರ ಫ್ಯಾಮಿಲಿ. ಸೊ ಹಾಗೆ ಹುಡ್ಕೊಂಡು ಹುಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ಆಯಿತು. ಆ ಕಾಂಟ್ಯಾಕ್ಟ್ ಆದಾಗ ಅದರಲ್ಲಿ ಏನಾದರೂ ಪಾತ್ರಗಳು ಸಿಗ್ಬೋದೇನೋ ಅಂತೇಳಿ ಒಬ್ಬ ಸಹಜವಾದ ಕುತೂಹಲದಿಂದ ಬಂದಿರೋದು. ಸೊ ಆ ಟೈಮಿಗೆ ಅವರು ಆ ಫೋಟೋ ಎಲ್ಲ ನನ್ನ ಹತ್ರ ಕೊಟ್ಟಿರೋದು. ಆದರೆ ಅದು ಆಗಿಲ್ಲ. ನಾಯಕಿ ಪಾತ್ರ ಆಲ್ರೆಡಿ ಫಿಕ್ಸ್ ಆಗಿತ್ತು, ಪ್ರಣೀತಾ ಅಂಥೇಳಿ. ನೆಕ್ಸ್ಟ್ ಇನ್ನೂ ಯಾವುದಾದ್ರು ಒಂದು ಪಾತ್ರ, ಒಂದು ಸಣ್ಣದಿರಲಿ ಅಂತೇಳಿ, ಒಂದು ಗ್ಲಾಮರಸ್ ಪಾತ್ರ, ಅದು ಕೂಡ ಸಂಗೀತ ಅಂತ ಹುಡುಗಿ ಫಿಕ್ಸ್ ಆಗಿತ್ತು. ಸೊ ಎರಡು ಹೋದಾಗ ಅವ್ರಿಗಿಂತ ಹೆಚ್ಚು ವ್ಯಥೆಪಟ್ಟವನು, ದುಃಖಪಟ್ಟವನು ನಾನು. ಛೇ, ಹೀಗೆ ಆಗೋಯ್ತಲ್ಲ, ನನ್ನ ಕೈಯಲ್ಲಿ ಎಲ್ಲವೂ ಇದ್ದು ಕೆಲವೊಮ್ಮೆ ಹಾಗೆ ಆಗಿಬಿಡ್ತದಲ್ವ, ಆಗಿಬಿಡ್ತದೆ, ಏನು ತಿಳ್ಕೊಂಬಿಡ್ತಾ ಮಗು ನನಗೆ ಆ ಕಾಲದಲ್ಲಿ ಅಂತ ಅನ್ನಿಸ್ತು.
Of course, totally.
ಸೊ ಅದನ್ನೆಲ್ಲ ಮೀರ್ಕೊಂಡು ಬಂದು ಈಗ ನಮ್ಮ ಎದುರು ಕೂತ್ಕೊಂಡಿದ್ದಾರೆ. ಸೊ ಅದನ್ನು 15 ವರ್ಷದ ಹಿಂದಿನ ಇದನ್ನು ನಾವು ನೆನಪಿಸ್ಕೊಳ್ತಾ ಇದ್ದೀವಿ ಅಲ್ವಾ?
<laughs> Definitely.
Yes
I think ಅದಾದ್ಮೇಲೆ 15 ವರ್ಷ ಕಳೆದ ನಂತರ ಇವಾಗ ನಾನದು ಏನಕ್ಕೆ ರಿಯಲಿ ಆಗ್ಲಿಲ್ಲ ಅಂತ, because ನಾವು I know the technicalities, how they cast, all that I know ಅಂತ ಹೇಳಿದಾಗ, ಆ್ಯಂಡ್ ಎಲ್ಲೋ ಒಂದ್ ಕಡೆ ಹೀರೋಯಿನ್ ಅಂತ ಕಾಸ್ಟ್ ಆದಾಗ it's not only about her looks or it's not only about her height or it's not only about how she acts or anything.
yes yes,
ಅದೊಂದು ಪ್ರೊಟ್ಯಾಗನಿಸ್ಟ್ದು ಒಂದು ಪಿಕ್ಚರ್ ಡೈರೆಕ್ಟರ್ ತಲೆಯಲ್ಲಿ ಇರುತ್ತೆ. ಸೊ ಅದು ಫಿಟ್ ಆಗೋ ತನಕ ಆ ಮನುಷ್ಯ ಬಿಡೋದಿಲ್ಲ ಒಂದು.
ಹೌದು ಹೌದು, ಆಗಲ್ಲ.
ಆಮೇಲೆ ದರ್ಶನ್ ಅವರು ಇದಾರಲ್ಲ, ಸೊ ಅವರು ನಮ್ಮ my brother and Mysuru ಅವರು ಅವರೆಲ್ಲ ತುಂಬಾ ಕ್ಲೋಸ್ ಒಂಥರ.
ಹ್ಞೂ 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 Mysuru
So I think he views me in a different way.
ಹ್ಞೂ ಹ್ಞೂ
So he's very loyal to a few things. So ಇವಳು ನನ್ನ ಫ್ರೆಂಡ್ ತಂಗಿ ಅಂದ್ರೆ ನನಗೂ ಒಂಥರ ತಂಗಿ ತರಾನೇ ಅನ್ನೋದು ಅವ್ರ ತಲೆ. ಸೊ ಇವಳ ಜೊತೆ ಹೆಂಗಪ್ಪ ನಾನು ಆಕ್ಟ್ ಮಾಡೋದು ಅಂತ ಅವ್ರ ತಲೆಗೂ ಬಂತೇನೋ ಅದು, could be, because ನಾವು I feel That ಆಮೇಲೆ ಮಧ್ಯ ಒಂದ್ಸಲಿ ನಾನು ಅವರಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ದೆ, because that time I didn't know all this.
S S
How can he not put me in the film? And that was like, okay, see, ಸ್ವಲ್ಪ ಇದು ಆಯ್ತು ನನಗೆ. I was like, "I am well prepared, why don't you want to cast me in the film?" ಅನ್ನೋ ಥರ ನನ್ಗೊಂದು ಕ್ವೆಶನ್. ಸೊ ಮಧ್ಯ ಮತ್ತೆ ಇನ್ನೊಂದು ಯಾವುದೋ cinema, I don't remember which film it was, so I contacted him. So and the way he spoke to me is like, "ಇಲ್ಲ, ನೀ ಮಾಡ್ತೀಯಮ್ಮ, ಹೌದಮ್ಮ, ಹೌದಾ ಪುಟಿ" ಅಂತ ಬೈ ಮಿಸ್ಟೇಕ್ ಅವ್ರಿಗೆ ಬಾಯಿ ಬಂದ್ಬಿಡ್ತು. Oh, I was like, okay, now I understand the logistics ಅಂತ. ಏನಕ್ಕಂದ್ರೆ ಇದು ಸ್ವಲ್ಪ ಅವರು ನನ್ನ ಫ್ಯಾಮಿಲಿ ಎಲಿಮೆಂಟ್ ಅಲ್ಲಿ ನೋಡ್ತಾ ಇದ್ದಾರೆ, so I don't think I can. ಆಮೇಲೆ ನಾನು ಅವ್ರನ್ನ ಹಂಗೆ ಯೋಚನೆ ಮಾಡಕ್ ಶುರು ಮಾಡ್ಬಿಟ್ಟೆ. ಅಯ್ಯೋ, ಇದಾಗಲ್ಲ, ಬಿಟ್ಬಿಡಪ್ಪ, ನಾವಿಬ್ರು ವರ್ಕ್ ಮಾಡಕ್ ಸಾಧ್ಯನೇ ಇಲ್ಲ ಇದು, otherwise he has to become my brother in some film ಅಂತ.
ಆಗಿನಿಂದಲೂ ಕಾಂಟ್ಯಾಕ್ಟ್ ಅಲ್ವಾ ತೂಗುದೀಪ ಶ್ರೀನಿವಾಸ್ family?
Of course, of course. See, like Darshan is very close to my brother, first thing. Like, ಅಂದ್ರೆ they're all Mysuru, ಈ ಕಟ್ಟೆ ಬಾಯ್ಸು ಅದೆಲ್ಲ. And Mysuru is a very, it's an emotion and it's like it's a whole different ball game altogether. So Mysuru ಅಂದಿದ ತಕ್ಷಣ ಏನ್ ಗೊತ್ತಾ, ನೀವು ಮುಂದೆ ನೆಕ್ಸ್ಟ್ ಏನು ಹೇಳೋದೇ ಬೇಡ, ಇಮಿಡಿಯೇಟ್ ಕನೆಕ್ಟ್ ಆಗ್ಬಿಡ್ತಾರೆ ಜನ. ಸೊ ಅವರು they go back, like ಇವರು ಚಡ್ಡಿ ಎಲ್ಲ ಹಾಕೊಂಡು ಓಡಾಡ್ತಾ ಇದ್ದಿದ್ದ ದಿವಸಗಳಿಂದ ಅವ್ರಿಗೆ ಗೊತ್ತು. ದರ್ಶನ್ ಅವರಾಗಿರ್ಬೋದು ಅಥವಾ lot of other people from the industry, they're all very close to him, especially Darshan, and he's worked with him also. ಆಮೇಲೆ ಅದ್ ಬಾಂಧವ್ಯ ಹಂಗೆ ಬಂದಿದೆ ಇಷ್ಟು ವರ್ಷಕ್ಕೆ. It's not like they're just okay cinema, I mean, ಮೈಸೂರಲ್ಲಿ ಚೆನ್ನಾಗಿದ್ವಿ, ಸಿನಿಮಾಗೆ ಬಂದ ತಕ್ಷಣ ಓ ಅಂತ ಅವ್ರಿಲ್ಲ.
ಇಲ್ಲ.
So they have continued that beautiful relationship.
ದರ್ಶನಿಗೆ ಸಂಬಂಧಪಟ್ಟು ಈಗ ನಡೀತಿರುವಂಥ ಬೆಳವಣಿಗೆಗಳೆಲ್ಲ ಗಮನಿಸ್ತಾ ಇದ್ರಿ.
ಯಾ, Of course.
ಅಲ್ವಾ? ಏನ್ ಹೇಳಲಿಕ್ಕೆ ಇಷ್ಟ?
ಏನ್ ಹೇಳೋದು ಸರ್, ಅದಕ್ಕೆ ಏನು ಹೇಳಕ್ ಆಗೋದಿಲ್ಲ. See, life is very uncertain, first thing. So you don't know what is coming next. ಇದರಲ್ಲಿ ನಮ್ಮ ತಪ್ಪ, ಅವ್ರ ತಪ್ಪ, ಇವ್ರ ತಪ್ಪ, ಯಾರ ತಪ್ಪು ಅಂತ we don't know, because God knows best. ಇಲ್ಲಿ we really don't know whose is what. And life, see, what I can just analyse from this whole situation ಅಂದರೆ, ಲೈಫ್ ಅನ್ನೋದು ಅಥವಾ ಒಂದು ಟಫ್ ಟೈಮ್ ಅನ್ನೋದು ಯಾರನ್ನೂ ಬಿಡೋದಿಲ್ಲ ಅಂತ we have to get to know from the situation ಅಷ್ಟೇ.
ನನಗೆ ಸಿನಿಮಾದ ಒಂದಷ್ಟು ಮಂದಿಗಳ ಜೊತೆ ಮಾತಾಡ್ತಾ ಮಾತಾಡ್ತಾ ಅವರು ಆಧ್ಯಾತ್ಮಿಕವಾಗಿ ಹೋಗ್ತಾರಾ ಏನೋ ಅಂತ ಅನ್ನಿಸ್ತು. ಏನಂದರೆ ಎಲ್ಲ ದೇವರು ಬರೆದಿಟ್ಟಿದ್ದಾನೆ ಆಲ್ರೆಡಿ.
Of course,
ಅದು ರಿಪೀಟ್ ಆಗ್ತಾ ಇರ್ತದೆ, ಅದು ಒಂದೊಂದೇ ಚಾಪ್ಟರ್ ಬರ್ತಾ ಇರ್ತದೆ, ಅದ್ರ ಒಂದು ಚಾಪ್ಟರ್ ಇದು ಅಂತ.
ಸಿ, ಅದನ್ನೇ ಹೇಳ್ತಾ ಇರೋದು. See, life and God tests us a lot of times, in whatever situations it is. So ಆ ಟೆಸ್ಟ್ಗೆಲ್ಲ ನಾವು ಪಾಸ್ ಆಗ್ಬೇಕಾಗುತ್ತಷ್ಟೇ. So God does not tell you when he sends you here that everything is going to be rosy, ಎಲ್ಲ ಚೆನ್ನಾಗಿರುತ್ತೆ, you'll walk on a bed of roses ಅಂತ ಯಾರು ಯಾವತ್ತೂ ಹೇಳಲ್ಲ. So I guess it's just life ಅಷ್ಟೇನೆ.
You cannot sometimes say what is wrong, what is right. We cannot get into that because we don't know anything. ನಾವು ನಮ್ಗೇನು ಅಂತಾನೆ ಗೊತ್ತಿಲ್ಲ. So what I can say is life throws different balls at you, whether it is ಕಷ್ಟಗಳಾಗಿರ್ಬೋದು ಅಥವಾ ಡಿಫ್ರೆಂಟ್ ಕೈಂಡ್ ಆಫ್ ಸಿನಾರಿಯೋಸ್ ಆಗಿರ್ಬೋದು. ಈಗ ಇವ್ರನ್ನೇ ನೋಡಿದ್ರೆ it's a situation where you cannot even comment anything.
Right, correct.
Because you don't know. ಈಗ ನಾವ್ ಅಲ್ಲಿ ಇದ್ವಪ್ಪ, ನಮ್ಗೆಲ್ಲ ನೋಡಿದ್ವಿ, ಏನೇನಾಯ್ತು ಅಂತ ಗೊತ್ತಾಯ್ತು ಅಂತಂದ್ರೆ fine, we can, but we don't even know ಅಲ್ವಾ ಏನಾಗಿದೆ ಅಂತ. So the best person here is one above ಅಷ್ಟೇನೆ. ಏನಂದ್ರೆ ನನ್ಗೊಂದು ಅನ್ಸದ್ದು ಏನಂದ್ರೆ, ಯಾರನ್ನೂ ದೇವ್ರು ಬಿಡೋದಿಲ್ಲ. ಇದು if it's a testing time, I am not saying that you did something wrong, that's I am holding. If it is a time where you have to be tested, you will get tested, whether you are whoever. ಹೀಗಾಗುತ್ತೋ ಇಲ್ವೋ ಅನ್ನೋದು I didn't know that. Obviously nobody will think ಏನಾದರೂ ಹಿಂಗಾಗುತ್ತಂತ, but I have trusted the process. ಏನೋ ಏನಾದ್ರೂ, ಸಿ, ಕೆಲವು ಸಲ ಏನು ಗೊತ್ತಾ, God puts us in situation, God ಅಥವಾ ಯೂನಿವರ್ಸು ಅಥವಾ ಏನೇನು ಜನ ಅದಕ್ಕೆ ಕರ್ಕೋತಾರೋ in their way, I don't know, but I would say, the Almighty. Sometimes he puts us in situations where we don't know ಏನಾಗುತ್ತಾ ಇದೆ ಇದು, what is happening ಅಂತ, but we cannot question his will. All we can do is trust it and walk with him ಅಷ್ಟೇ. If you go against it, ಇನ್ನೊಂದು 10 ಕೊಡ್ತಾನ ಅವನು. ಎಕ್ಸಾಮ್ ಥರ, ಒಂದು ಎಕ್ಸಾಮಲ್ಲಿ ಫೇಲ್ ಆದೆ, ಇನ್ನೊಂದು 10 ಸಲ ಓದ್ಬಿಟ್ಟು ರೆಡಿ ಆಗು ನೀನು ಅಂತ.